ಸಾಮಾಜಿಕ ನ್ಯಾಯದ ಪ್ರಬಲ ಪ್ರತಿಪಾದಕರಾಗಿದ್ದ Bihar ದ ಮಾಜಿ ಮುಖ್ಯಮಂತ್ರಿ Karpoori Thakur ಅವರಿಗೆ ಭಾರತ ರತ್ನ ಘೋಷಿಸಲಾಗಿದೆ. ಆದ್ರೆ ಇದ್ರ ಹಿಂದೆ ಇರೋದು Karpoori Thakur ಅವರ ಬಗೆಗಿನ ಗೌರವ, ಸಾಮಾಜಿಕ ನ್ಯಾಯದ ಬಗೆಗಿನ ಕಳಕಳಿಯೇ ಅಥವಾ ಆ ರಾಜ್ಯದ ಸರ್ಕಾರವನ್ನ ಉರುಳಿಸಿ ಹೊಸ ಆಟ ಶುರು ಮಾಡುವ ರಾಜಕೀಯನ? Modi ಮತ್ತು bjp ಯ ರಾಜಕೀಯಕ್ಕಾಗಿಯೇ ಭಾರತ ರತ್ನವನ್ನ ಬಳಸಿಕೊಳ್ಳಲಾಯ್ತಾ? Karpoori Thakur ಅವರಿಗೆ ಭಾರತ ರತ್ನ ಘೋಷಿಸಿದ್ರ ಹಿಂದಿನ ಉದ್ದೇಶ ರಾಜಕೀಯ ಮಸಲತ್ತಿನಿಂದ ಕೂಡಿದೆಯಾ? ಭಾರತ ರತ್ನವನ್ನ ಘೋಷಣೆ ಮಾಡಿದ್ದು ನಿಜವಾಗಿಯೂ Karpoori Thakur ಅವರ ಕೊಡುಗೆಗಳನ್ನ ಗುರುತಿಸಿ ಗೌರವಿಸಲಿಕ್ಕಾಗಿಯೇ ಅಥವಾ Bihar ದಲ್ಲಿರುವ ಸರ್ಕಾರವನ್ನ ಉರುಳಿಸೋದಕ್ಕಾಗಿಯಾ? ನಿಜಕ್ಕೂ ಪ್ರಧಾನಿ Modi ಹಾಗೂ bjp ಗೆ Karpoori Thakur ಅವರ ರಾಜಕೀಯ ಮತ್ತವರ ಕೊಡುಗೆಗಳ ಬಗ್ಗೆ ಗೌರವ ಇದೆಯಾ? ಇದ್ದಿದ್ರೆ Karpoori Thakur ಅವರು ಅಷ್ಟೊಂದು ಒತ್ತು ಕೊಟ್ಟಿದ್ದಂಥ ಹಿಂದುಳಿದವರಿಗೆ ಮೀಸಲಾತಿಯ ಬಗ್ಗೆ ಯಾಕೆ bjp ದ್ವಂದ್ವ ನಿಲುವನ್ನ ತಾಳುತ್ತೆ? ಇದೆಂಥ ಬಗೆಯ ರಾಜಕೀಯ? 400 ಸೀಟ್ಗಳನ್ನ ಗೆಲ್ತೇವೆ ಅಂತ ಹೇಳ್ತಾನೆ ಸರ್ಕಾರಗಳನ್ನ ಉರುಳಿಸಿ ಇರುವ ಸೀಟನ್ನ ಉಳಿಸಿಕೊಳ್ಳುವಂತಹ ಕಸರತ್ತು ಮಾಡಬೇಕಾದ ಅನಿವಾರ್ಯತೆ bjp ಗೆ ಯಾಕೆ ಬಂದಿದೆ? ಈ ಹಿಂದೆಯೂ ಭಾರತ ರತ್ನವನ್ನ ರಾಜಕೀಯ ಲೆಕ್ಕಾಚಾರ ಮಾಡಿ ಕೊಡಲಾಗಿದೆ, ಇಲ್ಲ ಅಂತ ಏನಿಲ್ಲ. ಆದ್ರೆ ಈ ಬಾರಿ ನೇರವಾಗಿ ಒಂದು ರಾಜ್ಯದ ಸರ್ಕಾರವನ್ನ ಉರುಳಿಸಿ ಹೊಸ ಸರ್ಕಾರ ರಚಿಸೋದಕ್ಕಾಗಿಯೇ ಭಾರತ ರತ್ನ ಘೋಷಣೆ ಮಾಡ್ಲಾಯ್ತಾ ಅನ್ನುವಂಥ ಸಂಶಯ ಈಗ ಎಲ್ಲರನ್ನ ಕಾಡ್ತಾ ಇದೆ. Modi ಸರ್ಕಾರ ತನಗೆ ಬೇಕಾದಾಗ್ಲೆಲ್ಲ ಈ ದೇಶದ ಮಹಾನಾಯಕರುಗಳ ಹುಟ್ಟುಹಬ್ಬ ಅಥವಾ ಜನ್ಮ ಶತಮಾನೋತ್ಸವ ಜೀವನ ಘಟ್ಟದಂಥ ವಿಶಿಷ್ಟ ಸಂದರ್ಭಗಳ ನೆಪವನ್ನ ಇಟ್ಕೊಂಡು ಆ ವ್ಯಕ್ತಿಗಳನ್ನ ಹೈಜಾಕ್ ಮಾಡ್ತಾನೆ ಬಂದಿದೆ. ಅವರನ್ನ ಗೌರವಿಸುವ ನೆಪದಲ್ಲಿ ತನ್ನ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವ ರಾಜಕೀಯ ಮಾಡ್ತಾನೆ ಬಂದಿದೆ. ಸಮುದಾಯಗಳ ನಾಯಕರ ಸ್ಮರಣೆಯಲ್ಲೂ ರಾಜಕೀಯ ಮಾಡ್ತಾ ತನ್ನ ಲಾಭದ ಲೆಕ್ಕಾಚಾರ ಹಾಕುವಂತಹ bjp, ಸಂಘ ಪರಿವಾರ, Modi ಸರ್ಕಾರ ಈಗ Karpoori Thakur ಅವರ ವಿಚಾರದಲ್ಲಿಯೂ ಅದನ್ನೇ ಮಾಡ್ತಾ. Bihar ದಲ್ಲಿ ಆಗ್ತಾ ಇರುವಂತಹ ರಾಜಕೀಯ ಬೆಳವಣಿಗೆಗಳನ್ನ ನೋಡಿದ್ರೆ, Nitish Kumar ಅವರ ರಾಜಕೀಯ ನಡೆಯ ಬಗ್ಗೆ ಎದ್ದಿರುವಂತಹ ಊಹಾಪೋಹಗಳನ್ನ ಗಮನಿಸಿದ್ರೆ ಈ ಅನುಮಾನ ಇನ್ನೂ ಹೆಚ್ಚಾಗತ್ತೆ. ಹಾಗಾಗಿನೇ Karpoori Thakur ಅವರಿಗೆ ಭಾರತ ರತ್ನವನ್ನ ನೀಡಲಾಗ್ತಾ ಇರೋದು ಅವರ ಕುರಿತು ಗೌರವದಿಂದಲೋ ಅಥವಾ ಅದಕ್ಕೆ ಪ್ರತಿಯಾಗಿ Bihar ದಲ್ಲಿ ಅಧಿಕಾರ ಪಡೆಯೋದಿಕ್ಕೆ ತಯಾರಿಯಾಗಿಯೋ ಅಂತ ಕೇಳಲೇಬೇಕಾಗಿದೆ. Bihar ಮುಖ್ಯಮಂತ್ರಿ Nitish Kumar ಮತ್ತೆ bjp ಜೊತೆ ಹೋಗಲಿದ್ದಾರೆ ಅನ್ನೋದು ಬಹುತೇಕ ಖಚಿತವಾಗಿರುವಂತಹ ಈ ಸನ್ನಿವೇಶದಲ್ಲಿ Karpoori Thakur ಅವರಿಗೆ ಭಾರತ ರತ್ನ ಘೋಷಣೆ ಮಾಡಿರೋದ್ರ ಹಿಂದಿನ ಅಸಲಿ ಕಾರಣ ಬಯಲಾಗೋದಕ್ಕೆ ಹೆಚ್ಚು ಸಮಯ ಹಿಡಿಲಾರದು. ಆದ್ರೆ ಒಂದು ವೇಳೆ ಅದೇ ನಿಜ ಅನ್ನೋದಾದಲ್ಲಿ ಅದು ಅತ್ಯಂತ ಕೆಡುಕಿನ ವಿಚಾರ ಆಗಲಿದೆ. ಭಾರತ ರತ್ನದಂಥ ಅತ್ಯುನ್ನತ ಗೌರವಕ್ಕೆ ಅತ್ಯಂತ ಅರ್ಹ ವ್ಯಕ್ತಿಯಾಗಿರುವಂತಹ Karpoori Thakur ಅವರಿಗೆ ಭಾರತ ರತ್ನವನ್ನ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವ ಉದ್ದೇಶದೊಂದಿಗೆ ನೀಡೋ ಮೂಲಕ ಅವರನ್ನ ದುರ್ಬಳಕೆ ಮಾಡ್ಕೊಂಡಾಗಲ್ವಾ?
ಅವತ್ತು ಜನಸಂಘ Karpoori Thakur ಅವರ ವಿಚಾರದಲ್ಲಿ ಏನೇನು ಮಾಡ್ತು ಅನ್ನೋದು ಚರಿತ್ರೆಯಲ್ಲಿ ದಾಖಲಾಗಿರುವಾಗ, ಇವತ್ತು ಆ ಜನಸಂಘದ ಜಾಗದಲ್ಲಿರುವಂತಹ bjp ಕೂಡ Karpoori Thakur ಅವರ ವಿಚಾರದಲ್ಲಿ ಮತ್ತೊಮ್ಮೆ ಅದನ್ನೇ ಮಾಡ್ತಾ ಇದೆ ಅಂತ ಅನ್ಸಲ್ವಾ? Karpoori Thakur ಅವರಿಗೆ ಭಾರತ ರತ್ನ ಘೋಷಿಸಿದ್ರ ಬೆನ್ನಲ್ಲೇ ಅವ್ರ ಬಗ್ಗೆ ಪ್ರಧಾನಿ Modi ಅವರ ವಿಶೇಷ ಲೇಖನ ಪತ್ರಿಕೆಗಳಲ್ಲಿ ಪ್ರಕಟ ಆಗುತ್ತೆ. ಕರ್ಪೂರಿ ಅವರ ಬದುಕಲ್ಲಿ ಯಾವ್ದು ಅತಿ ದೊಡ್ಡ ವಿಚಾರ ಆಗಿತ್ತು, ಯಾವುದಕ್ಕಾಗಿ ಅವರು ತಮ್ಮ ರಾಜಕೀಯ ಬದುಕನ್ನೇ ಮುಡಿಪಾಗಿಟ್ಟಿದ್ರು, ಆ ಮೀಸಲಾತಿ ವಿಚಾರವಾಗಿ ಪ್ರಸ್ತಾವವೇ Modi ಲೇಖನದಲ್ಲಿ ಬರೋದಿಲ್ಲ. ಕರ್ಪೂರಿ ಅವರಿಗೆ ಭಾರತ ರತ್ನ ನೀಡೋ ಮೊದಲು ಈ ಸರ್ಕಾರದಿಂದ ಅಟಲ್ ಬಿಹಾರಿ ವಾಜಪೇಯಿ, ಮದನ್ ಮೋಹನ್ ಮಾಳವೀಯ, ನಾನಾಜಿ ದೇಶ್ಮುಖ್, ಭೂಪೆನ್ ಹಜಾರಿಕಾ, ಪ್ರಣಬ್ ಮುಖರ್ಜಿ ಅವರಿಗೆ ಭಾರತ ರತ್ನವನ್ನು ನೀಡಲಾಗಿದೆ. ಆದ್ರೆ ಅವ್ರು ಯಾರ ಬಗ್ಗೆಯೂ ಅವರಿಗೆ ಭಾರತ ರತ್ನ ಘೋಷಣೆಯ ಬಳಿಕ ಪ್ರಧಾನಿ Modi ಲೇಖನವನ್ನೇನು ಬರೆದಿದ್ದಿಲ್ಲ. ಹೀಗಿರುವಾಗ Karpoori Thakur ಅವರಿಗೆ ಭಾರತ ರತ್ನ ಘೋಷಣೆಯಾದ ಮರುದಿನವೇ ಪ್ರಧಾನಿ ಲೇಖನ ಪ್ರಕಟ ಆಗತ್ತೆ. Modi ಲೇಖನದಲ್ಲಿ ಎರಡು ಅಂಶಗಳನ್ನ ಈಗಿನ ಸಂದರ್ಭದ ಚರ್ಚೆಯ ಹಿನ್ನೆಲೆಯಲ್ಲಿ ಇಲ್ಲಿ ಪ್ರಸ್ತಾಪ ಮಾಡಬೇಕು. ಮೊದಲನೇದಾಗಿ, ಕರ್ಪೂರಿ ಅವರನ್ನ ಭೇಟಿಯಾಗುವಂತ ಅವಕಾಶ ನನಗೆ ಯಾವತ್ತೂ ಸಿಕ್ಕಿರಲಿಲ್ಲ. ಆದ್ರೆ ಅವರೊಂದಿಗೆ ನಿಕಟವಾಗಿ ಕೆಲಸ ಮಾಡಿದಂಥ ಕೈಲಾಸಪತಿ ಮಿಶ್ರಾ ಅವರಿಂದ ನಾನು ಅವ್ರ ಬಗ್ಗೆ ಸಾಕಷ್ಟು ಕೇಳಿದ್ದೇನೆ. ಅವರು ಹಲವಾರು ಅಡೆತಡೆಗಳನ್ನ ಮೆಟ್ಟಿ ನಿಂತು ಸಮಾಜದ ಸುಧಾರಣೆಗೆ ಶ್ರಮಿಸಿದ್ರು. ಎರಡನೇದಾಗಿ, Karpoori Thakur ಹಿಂದುಳಿದ ವರ್ಗಗಳ ಬಲವರ್ಧನೆಗಾಗಿ ಕೈಗೊಂಡಂತಹ ಕ್ರಮಗಳಿಗೆ ಭಾರಿ ವಿರೋಧ ವ್ಯಕ್ತ ಆಯಿತು. ಆದ್ರೂ ಯಾವುದೇ ಒತ್ತಡಕ್ಕೆ ಅವ್ರು ಮಣಿಲಿಲ್ಲ. ಇಲ್ಲಿ ತಮಾಷೆ ಅಂದ್ರೆ, ಹೀಗೆ ಬರೆಯುವಂಥ Modi ಅವರಿಗೆ ಅವತ್ತು ಕರ್ಪೂರಿ ಅವರ ನಿರ್ಧಾರಗಳನ್ನ ವಿರೋಧಿಸಿದವರು ಯಾರಾಗಿದ್ರು ಅನ್ನೋದು ಗೊತ್ತಿದೆ ಅಲ್ವೇ ಅನ್ನೋದು. ಅಂದು ಅವರನ್ನ ವಿರೋಧಿಸಿದವರು ಯಾರಾಗಿದ್ರು ಮತ್ತು ಹಿಂದುಳಿದ ವರ್ಗದವರ ಪ್ರಾತಿನಿಧ್ಯದ ವಿಚಾರದಲ್ಲಿನ ಅವರ ತೀರ್ಮಾನ ಏನಾಗಿತ್ತು? ಕರ್ಪೂರಿ ಅವರ ನಿರ್ಧಾರಗಳಿಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದವರು ಸಂಘ ಅಥವಾ ಜನಸಂಘದ ಜನರೇ ಆಗಿದ್ರಲ್ವೇ? ಹಿಂದುಳಿದವರಿಗೆ, ಅತಿ ಹಿಂದುಳಿದವರಿಗೆ ಪ್ರಾತಿನಿಧ್ಯ ಸಿಗೋದಕ್ಕೆ ಕಾರಣವಾದವರು ಕರ್ಪೂರಿ. ಆದ್ರೆ ಮೀಸಲಾತಿಗೆ ಜನಸಂಘದಿಂದ ತೀವ್ರ ವಿರೋಧ ವ್ಯಕ್ತ ಆಗಿತ್ತು. ಕಡೆಗೆ ಅವರ ಸರ್ಕಾರ ಕೂಡ ಬಿದ್ದು ಹೋಗುವಂತಾಯಿತು. ಯಾರಿಂದ ತಾನು ಕರ್ಪೂರಿ ಅವರ ಬಗ್ಗೆ ತಿಳಿದುಕೊಂಡೆ ಅಂತ ಪ್ರಧಾನಿಯವರು ಲೇಖನದಲ್ಲಿ ಪ್ರಸ್ತಾಪ ಮಾಡಿದ್ದಾರೋ ಅದೇ ಕೈಲಾಸಪತಿ ಮಿಶ್ರಾ ಅವರೇ ಕರ್ಪೂರಿ ಅವರ ಸರ್ಕಾರ ಬೀಳ್ಸೋದಿಕ್ಕೆ ಕಾರಣರಾಗಿದ್ರು. ಇದಕ್ಕಿಂತ ವಿಪರ್ಯಾಸ ಬೇಕಾ? ಹಾಗೆ ಅವತ್ತು ಕರ್ಪೂರಿ ಅವರ ಸಾಮಾಜಿಕ ನ್ಯಾಯದ ಕ್ರಮಕ್ಕೆ, ಅವರ ನಿರ್ಧಾರಗಳಿಗೆ ಯಾರು ಉರಿದುರಿದು ಬಿದ್ದಿದ್ರು ಅದೇ ಸಂಘ ಪರಿವಾರದ ಜನರೇ ಇವತ್ತು ಭಾರತ ರತ್ನ ಘೋಷಿಸೋದ್ರೊಂದಿಗೆ ಕರ್ಪೂರಿ ಅವರ ಹೆಸರನ್ನ ತಮ್ಮ ರಾಜಕೀಯಕ್ಕೆ ಬಳಸಿಕೊಳ್ಳಲು ಹೊರಟಿದ್ದಾರೆ. ಯಾವ ಕೈಲಾಸಪತಿ ಮಿಶ್ರಾ ಅವರ ಕಾರಣದಿಂದ ಕರ್ಪೂರಿ ಸರ್ಕಾರ ಬಿದ್ದು ಹೋಗಿತ್ತು, ಅದೇ ತಮ್ಮ ನಾಯಕನನ್ನ Modi ಸರ್ಕಾರ ಯಾವತ್ತೂ ಗೌರವಿಸಿ ಆಗಿತ್ತು. ಈಗ ಕರ್ಪೂರಿ ಅವರಿಗೆ ಭಾರತ ರತ್ನ ಘೋಷಿಸಿರುವಂತಹ Modi ಸರ್ಕಾರ ಇದಕ್ಕೂ ಬಹಳ ವರ್ಷಗಳ ಹಿಂದೆನೆ ಸಂಘ ಪರಿವಾರದ ನಾಯಕ ಕೈಲಾಸಪತಿ ಮಿಶ್ರಾ ಹೆಸರಿನ ಅಂಚೆ ಚೀಟಿಯನ್ನ ಕೂಡ ತಂದಿತ್ತು. ಮಿಶ್ರಾ ಮತ್ತು ಜನಸಂಘದ ಜನ Karpoori Thakur ವಿಚಾರದಲ್ಲಿ ಅವತ್ತು ಹೇಗೆಲ್ಲ ನಡೆದುಕೊಂಡಿದ್ರು ಅನ್ನೋದನ್ನ Modi ಹೇಳಬೇಕಿತ್ತಲ್ವ?
ಆದರೆ Karpoori Thakur ರಾಜಕೀಯ ಬದುಕಿನ ಸತ್ಯಗಳು ಬಿಜೆಪಿಗಾಗ್ಲಿ, RSSಗಾಗ್ಲಿ ಅಥವಾ ಇವತ್ತಿನ ಮಡಿಯ ಮೀಡಿಯಾಗಳಿಗಾಗ್ಲಿ ಬೇಕಾಗಿಲ್ಲ. ಮತ್ತು ಅವಕ್ಕೆ ಆ ಆದರ್ಶ ನಾಯಕನ ಬಗ್ಗೆ ಸಹನೆಯೂ ಇಲ್ಲ. Karpoori Thakur ರಾಜಕೀಯ ಬದುಕು, ಸಾಮಾಜಿಕ ನ್ಯಾಯದ ಅವರ ರಾಜಕಾರಣ ಯಾವುದು ಇವತ್ತಿನ ಹೊಲಸು ರಾಜಕೀಯದಲ್ಲಿ ಮುಖ್ಯವಾಗ್ತಾ ಇಲ್ಲ. ಬದಲಾಗಿ ಅವರ ಹೆಸರನ್ನ ಬಳಸಿಕೊಂಡು ರಾಜಕೀಯ ಲಾಭ ಮಾಡಿಕೊಳ್ಳುವಂತಹ ಕೊಳಕು ಮನಸ್ಥಿತಿಗಳನ್ನೇ ಇವತ್ತು ನಾವು ನೋಡಬೇಕಾಗಿದೆ. ಕರ್ಪೂರಿ ಅವರನ್ನ ತಮ್ಮವರು ಅಂತ ಮಾಡಿಕೊಳ್ಳುವ ಪ್ರಯತ್ನಗಳನ್ನ ಅವರ ಜನ್ಮ ಶತಮಾನೋತ್ಸವದ ನೆಪದಲ್ಲಿ bjp ಮಾಡಿದೆ. ಅವರ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಮಾಡೋದಕ್ಕೆ ಉದ್ದೇಶಿಸಿದ್ರು Nitish Kumar ಸರ್ಕಾರ ತಮಗೆ ಅವಕಾಶ ಕೊಡ್ಲಿಲ್ಲ ಅಂತ Bihar bjp ಹೇಳ್ಕೊಂಡಿತ್ತು. Nitish Kumar ಗೂಂಡಾವರ್ತನೆ ತೋರ್ತಾ ಇದ್ದಾರೆ ಅಂತ ಕೂಡ ಜರೆದಿತ್ತು. ಹಾಗಾದ್ರೆ ಈಗ ಅದೇ ಜನರೊಂದಿಗೆ Nitish Kumar ಹೇಗೆ ಹೋಗ್ತಾರೆ? ಅಂತಹ ನಿತೀಶ್ ಜೊತೆ bjp ಹೇಗೆ ಕೈ ಜೋಡಿಸ್ತಾರೆ? ಕರ್ಪೂರಿ ಅವರಿಗೆ ಭಾರತ ರತ್ನ ಘೋಷಣೆಯಾಗೋದ್ರೊಂದಿಗೆ ರಾಜಕೀಯ ಲಾಭವಾಗ್ತಾ ಇರೋದು ಯಾರ್ಯಾರಿಗೆ? ಈಗ ಭಾರತ ರತ್ನ ಘೋಷಿಸೋ ಮೂಲಕ ಕರ್ಪೂರಿ ಅವರ ಹೆಸರಿನ ನೆಪದಲ್ಲಿ ಮಾಡ ಹೊರಟಿರೋದು ಎಂಥ ರಾಜಕೀಯ? ಇಲ್ಲಿ ಎಷ್ಟು ಗೌರವ ಭಾವನೆ ಇದೆ, ಎಷ್ಟು ನೈತಿಕತೆ ಇದೆ, ಎಷ್ಟು ಜನಪರ ಚಿಂತನೆ ಇದೆ? ಇದನ್ನ PM Modi ಮತ್ತು CM Nitish Kumar ಅವರೇ ಹೇಳಬೇಕು. Karpoori Thakur ಅವರಿಂದ ದೇಶದ ರಾಜಕೀಯದ ಚಿತ್ರಣವೇ ಬದಲಾಯಿತು. ಅವರದೇ ನೆಲದಲ್ಲಿ ಈಗ Bihar ಜಾತಿ ಗಣತಿ ಕೂಡ ಇಡೀ ದೇಶದ ಗಮನ ಸೆಳೆದಿದೆ. ಜಾತಿ ಆಧಾರದ ಮೀಸಲಾತಿ ಮಾತು ಶುರುವಾಗಿದೆ. ಇಡೀ ದೇಶಕ್ಕೆ Bihar ಮಾದರಿಯಾಗಿದೆ. ಹಿಂದುಳಿದ, ಅತಿ ಹಿಂದುಳಿದವರ ಜನಸಂಖ್ಯೆಗೆ ಅನುಗುಣವಾಗಿ ಪ್ರಾತಿನಿಧ್ಯ ಇಲ್ಲದಿರೋದು ಬಯಲಾಗಿದೆ. ಹೀಗಿರುವಾಗ Karpoori Thakur ಅವರಿಗೆ ಭಾರತ ರತ್ನ ನೀಡೋದ್ರ ಹಿಂದೆ ರಾಜಕೀಯ ಉದ್ದೇಶ ಇದ್ರೆ ಅದಕ್ಕಿಂತ ದೊಡ್ಡ ವಿಪರ್ಯಾಸ ಬೇರೆ ಇಲ್ಲ. ಅವತ್ತಿನ ಜನಸಂಘದ ಜಾಗದಲ್ಲಿ ಇವತ್ತು bjp ಇದೆ. ಅವತ್ತು ಅದು ಮಾಡಿದಂಥ ರಾಜಕೀಯವನ್ನೇ ಇವತ್ತು bjp ಮತ್ತೊಂದು ಬಗೆಯಲ್ಲಿ ಮಾಡ್ತಾ ಇದೆ. ಮೀಸಲಾತಿ ಅಂತಂದ್ರೇನೆ ಭಯ ಬೀಳುವ Modi ಸರ್ಕಾರ, ದೂರ ಓಡುವ Modi ಸರ್ಕಾರ. ನಿಜವಾಗಿಯೂ ಹಿಂದುಳಿದ, ಅತಿ ಹಿಂದುಳಿದ ಜನಸಂಖ್ಯೆಯ ಸ್ಪಷ್ಟ ಚಿತ್ರಣ ಕೊಡುವ ಜಾತಿ ಗಣತಿಯ ಬಗ್ಗೆ ಉದ್ದೇಶಪೂರ್ವಕ ವಿಳಂಬ ತೋರ್ತಾನೆ ಬಂದಿರುವಂತಹ Modi ಸರ್ಕಾರ ಈಗ ಕರ್ಪೂರಿ ಅವರ ಹೆಸರಿನಲ್ಲಿ ರಾಜಕೀಯ ಮಾಡ್ತಾ ಇರೋದೇ ವಿಚಿತ್ರವಾಗಿದೆ. ತಮ್ಮ ಸರ್ಕಾರ ಕರ್ಪೂರಿ ಅವರ ಹಾದಿಯಲ್ಲಿ ಸಾಗಿದೆ ಅಂತ ತಮ್ಮ ಬರಹದಲ್ಲಿ Modi ಯಾವ ಹಿಂಜರಿಕೆನೂ ಇಲ್ಲದೆ ಹೇಳ್ಕೊಳ್ತಾ ಇದ್ದಾರೆ. ಇವತ್ತಿನ ರಾಜಕೀಯದ ದೊಡ್ಡ ದುರಂತ ಅಂದ್ರೆ ಸಾಮಾಜಿಕ ನ್ಯಾಯದ ಕರೆಯನ್ನ ರಾಜಕೀಯ ಘೋಷಣೆಗೆ ಸೀಮಿತಗೊಳಿಸಲಾಗಿದೆ ಅಂತ ಕೂಡ ಅವರೇ ಹೇಳ್ತಾರೆ. ಯಾರು ಹಾಗೆ ಮಾಡಿರುವವರು ಮತ್ತು ಮಾಡ್ತಾ ಇರೋರು ಅನ್ನೋದು ಕೂಡ ಅವ್ರಿಗೆ ಗೊತ್ತಿರಲೇಬೇಕು. ಕರ್ಪೂರಿ ಅವರಿಗೆ ಭಾರತ ರತ್ನ ಕೊಡೋ ಮೂಲಕ Bihar ದಲ್ಲಿ ಸರ್ಕಾರ ರಚನೆಗೆ ವ್ಯವಸ್ಥೆ ಮಾಡಿಕೊಂಡ್ರೆ, ಲೋಕಸಭೆ ಚುನಾವಣೆಯಲ್ಲಿ ಸೀಟ್ಗಳನ್ನ ಗೆಲ್ಲಲು ವ್ಯವಸ್ಥೆ ಮಾಡ್ಕೊಳ್ತಾ ಇದ್ರೆ, ಅದರಿಂದ ಕರ್ಪೂರಿ ಅವರಿಗೆ ನ್ಯಾಯ ಸಿಗೋದಿಲ್ಲ, ಅವರನ್ನ ಗೌರವಿಸಿದಂತಾಗೋದಿಲ್ಲ, ಬದಲಾಗಿ ಅವರನ್ನ ತಮ್ಮ ಕೊಳಕು ರಾಜಕೀಯಕ್ಕೆ ಬಳಸ್ಕೊಂಡಂತಾಗತ್ತೆ ಅಷ್ಟೆ.
ಕರ್ಪೂರಿ ಅವರಿಗೆ ಕೊಡಲಾಗ್ತಾ ಇರುವ ಭಾರತ ರತ್ನದ ಎಲ್ಲ ಶ್ರೇಯಸ್ಸನ್ನ ರಾಜಕೀಯವಾಗಿ ಪಡೆದುಕೊಳ್ಳಲು ಎಲ್ಲರೂ ಹವಣಿಸ್ತಿದ್ದಾರೆ. ತಾವು ಹಲವು ವರ್ಷಗಳಿಂದ ಕರ್ಪೂರಿ ಅವರಿಗೆ ಭಾರತ ರತ್ನ ನೀಡುವಂತೆ ಕೇಂದ್ರ ಸರ್ಕಾರಗಳನ್ನ ಕೇಳುತ್ತಲೇ ಬಂದದಾಗಿ Nitish Kumar ಹೇಳ್ತಾ ಇದ್ದಾರೆ. ಈ ಎಲ್ಲಾ ರಾಜಕೀಯದಲ್ಲಿ ಕರ್ಪೂರಿ ಅವರಿಗೆ ಭಾರತ ರತ್ನ ನೀಡೋ ಮೂಲಕ ಕರ್ಪೂರಿ ಅವರ ಕನಸುಗಳನ್ನ bjp ಈಡೇರಿಸುತ್ತಾ ಮತ್ತು ಈ ಕಾರಣದಿಂದಾಗಿ Nitish Kumar ಬಿಜೆಪಿಯೊಂದಿಗೆ ಹೋಗ್ತಾ ಇದ್ದಾರಾ? ಇಂಥ ರಾಜಕೀಯ ವಿದ್ಯಮಾನಗಳ ಹಿಂದೆ, ಯಾವ ಬದ್ಧತೆಯೂ ಕಾಣದ ಇಂಥ ರಾಜಕೀಯ ನಡೆಗಳ ಹಿಂದೆ ಕರ್ಪೂರಿ ಅವರ ಸಾಮಾಜಿಕ ನ್ಯಾಯ ಇದೆ ಅಂತ ಹೇಳೋದಾದ್ರೂ ಹೇಗೆ ಅಲ್ವಾ? ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ.